ಇವತ್ತು ಕೂಡ DCM DK Shivakumar ಅವರು ಬೆಂಗಳೂರು ರೌಂಡ್ಸ್ ಮಾಡಿದ್ದಾರೆ. ಕೋರಮಂಗಲ ರೌಂಡ್ಸ್ ಮಾಡಿರುವಂತಹ DCM DK Shivakumar ಜನರ ಸಮಸ್ಯೆಯನ್ನ ಆಲಿಸಿದ್ರು. ಜೊತೆಗೆ ಬೆಂಗಳೂರು ಅಭಿವೃದ್ಧಿಗೆ ಜನರ ಸಲಹೆಯನ್ನ ಪಡ್ಕೊಂಡಿದ್ದಾರೆ. ಈ ಕುರಿತಾದಂತಹ ಡೀಟೇಲ್ಸ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
D C M D K Shivakumar Bengaluru ನಡಿಗೆ. ಕೋರಮಂಗಲದಲ್ಲಿ ರೌಂಡ್ಸ್, ಸಮಸ್ಯೆಗಳಿಗೆ ಧ್ವನಿ. ಲಾಲ್ಬಾಗ್ ಆಯ್ತು, ಜೆಪಿ ಪಾರ್ಕ್ನಲ್ಲೂ ಸಮಸ್ಯೆಗಳನ್ನ ಕೇಳಿದ್ದಾಯ್ತು, ಕೆಆರ್ ಪುರಂ ವ್ಯಾಪ್ತಿಯಲ್ಲೂ ರೌಂಡ್ಸ್ ಮಾಡಿದ್ದಾಯ್ತು. ಇಂದು ಕೋರಮಂಗಲದಲ್ಲಿ ಡಿಕೆ ಬೆಂಗಳೂರು ನಡಿಗೆ ಕಾರ್ಯಕ್ರಮ ಇಟ್ಕೊಂಡಿದ್ರು. ಬೆಳ್ಳಂಬೆಳಗ್ಗೆ ಕೋರಮಂಗಲದ ವೀರಯೋಧರ ಉದ್ಯಾನವನಕ್ಕೆ ಎಂಟ್ರಿ ಕೊಟ್ಟ ಡಿಕೆಶಿ ಉದ್ಯಾನವನದಲ್ಲಿ ವಾಕ್ ಮಾಡೋ ಜೊತೆಗೆ ಜನರ ಸಮಸ್ಯೆಗಳನ್ನ ಆಲಿಸಿದ್ರು. ವ್ಯಾಯಾಮ ಶಾಲೆ, ಮಕ್ಕಳ ಆಟದ ಮೈದಾನ ಪರಿಶೀಲಿಸಿದ್ರು. ಪಾರ್ಕ್ನಲ್ಲಿ ನಡಿಗೆ ಮುಗಿಸಿ ಜನರ ಜೊತೆ ಸಂವಾದಕ್ಕೆ ಮುಂದಾದರು. ಡಿಸಿಎಂಗೆ ಸಚಿವ ರಾಮಲಿಂಗಾರೆಡ್ಡಿ ಸಾಥ್ ನೀಡಿದ್ರು. ಇದೇ ವೇಳೆ ಬೊಮ್ಮನಹಳ್ಳಿ ನಿವಾಸಿಗಳು ನಮಗೆ ಮೆಟ್ರೋ ಸ್ಟೇಷನ್ ಚೇಂಜ್ ಮಾಡಿ ಅಂತ ಮನವಿ ಸಲ್ಲಿಸಿದ್ರು.
ಫಾರ್ ಎಕ್ಸಾಂಪಲ್, ಮೆಜೆಸ್ಟಿಕ್ ಇಂದ ಬಂದ್ವಿ. ಮೆಜೆಸ್ಟಿಕ್ ಇಂದ ಬಂದ್ರೆ ರೂಪಿನಗರದಲ್ಲಿ ಇಳಿಬೇಕು. ಬೊಮ್ಮನಹಳ್ಳಿ ಇಳಿದ್ ಇಳಿದ್ರೆ ಒಂದು ಕಿಲೋಮೀಟರ್ ನಾವು ನಡ್ಕೊಂಡು, ಇಲ್ಲ ನಡ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಆಟೋ ಹತ್ಬೇಕು. ಈ ಪ್ರಾಬ್ಲಮ್ ಆಗಿದೆ. ಇವರು ಮಾಡಿರೋ ಕೆಲಸ ಹೊಂಗಸಂದ್ರ ತಂದು ರೋಡಿಗೆ ಹಾಕಿದೆ. ಹೊಂಗಸಂದ್ರ ಮೂರು ಕಿಲೋಮೀಟರ್ ದೂರ ಇದೆ. ಹೊಂಗಸಂದ್ರ ತಂದು ರೋಡಿಗೆ ಹಾಕಿದ್ರು, ಬೊಮ್ಮನಹಳ್ಳಿ ತಂದು ರೂಪೇನಗರ ಹಾಕಿದ್ರು. ಮೆಟ್ರೋ ಸ್ಟೇಷನ್ ಚೇಂಜ್ ಮಾಡ್ಕೊಡ್ಬೇಕು ಕೇಳ್ಕೊಳ್ತೀನಿ ನಾನು.
ಕೋರಮಂಗಲದಲ್ಲಿನ ಮಳೆ ಅವಾಂತರಕ್ಕೆ ಏನು ಕಾರಣ ಅನ್ನೋದನ್ನ ಸ್ಥಳೀಯರು ಡಿಕೆಗೆ ಮನವರಿಕೆ ಮಾಡಿಕೊಟ್ರು.
ಅಲ್ಲಿ ಏನಾಗ್ತಾ ಇದೆ ಅಂದ್ರೆ B M T C bus ಕಡೆಯಿಂದ, ಸ್ಟೇಷನ್ ಕಡೆಯಿಂದ ತುಂಬಾ ನೀರು ಈ ಫೋರ್ ಆರ್ ಫೈವ್ ಲೇನ್ಸ್ ಅಲ್ಲಿ ಬರುತ್ತೆ. ಆ ಲೇನ್ಸ್ ಅಲ್ಲಿ ಬಂದು ಮನೆ ಒಳಗಡೆ ಕೆಳಗಡೆ ಇದು ಟೈಲ್ಸ್ ಒಳಗಡೆಯಿಂದ ನೀರು ಮೇಲೆ ಬರ್ತಾ ಇದೆ. ಬಿ ಎಂ ಟಿ ಸಿ ಇಂದ ನಮ್ಗೆ ಒಂದು ಕಾಂಪೌಂಡ್ ಆರ್ ಸಿ ಸಿ ಒಂದು ಟೆನ್ ಫೀಟ್ ಡೆಪ್ತ್ ಅಲ್ಲಿ ಒಂದು ಆರ್ ಸಿ ಸಿದು ವಾಲ್ ಹಾಕೊಟ್ರೆ ಅಲ್ಲಿಂದ ಸೀಪೇಜ್ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ ಸರ್.
ಕೋರಮಂಗಲದ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿನ ಮಳೆ ಅವಾಂತರದ ಬಗ್ಗೆ ನಿವಾಸಿಯೊಬ್ಬರು ಹೇಳಿಕೊಂಡ್ರು. ಇದಕ್ಕೆ ಉತ್ತರಿಸಿದ ರಾಮಲಿಂಗಾರೆಡ್ಡಿ ಸಮಸ್ಯೆ ಸರಿಪಡಿಸ್ತೇನೆ ಅಂದ್ರು.
ನಾವು ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ಬಹಳ ಸುಮಾರು ಸ್ಟಾರ್ಟಿಂಗಿಂದ ಇದ್ದೀವಿ. ಅಲ್ಲಿ ಸ್ಯಾನಿಟರಿ ಲೈನು, ಆಮೇಲೆ ಮಳೆ ಬಂದರೆ ಮಳೆ ನೀರು ಸರಿಯಾಗಿ ಹೋಗಲ್ಲ. ಲಾಸ್ಟ್ ಟೈಮ್ ಮಳೆ ಬಂದಾಗ ಮನೆ ಒಳಗಡೆಗೆಲ್ಲ ಮೋರಿ ನೀರು, ಮಳೆ ನೀರೆಲ್ಲ ತುಂಬಿಟ್ಟಿತ್ತು. ತುಂಬಾನೇ ಪ್ರಾಬ್ಲಮ್ ಇದೆ.
ಡ್ರೈನ್ ಎಲ್ಲ ಮಾಡಿದ್ವಲ್ಲ ನಾವು.
ಮಳೆ ಎಲ್ಲ ನೋಡಿ ಸರ್, ಇವ್ರಿಗೆಲ್ಲ ಚಂದ್ರಪ್ಪನವ್ರಿಗೆಲ್ಲ ಕರೆದು ತೋರಿಸಿದೀವಿ ನಾವು. ಮನೆ ಒಳಗಡೆಲ್ಲ ಮೋರಿ ನೀರೆಲ್ಲ ಬಂದ್ಬಿಟ್ಟಿತ್ತು.
ಯಾವ ಚಂದ್ರಪ್ಪ? ಓಕೆ, ಸಾರ್ಟ್ ಔಟ್
ಹಾಂ.
ಇದೇ ವೇಳೆ ಹಿರಿಯರೊಬ್ಬರು ಪತ್ರಿಕೆ ಹಿಡಿದು ಸಮಸ್ಯೆಗಳ ಸರಣಿಯನ್ನೇ ಒಪ್ಪಿಸ್ತಿದ್ರು. ಇದಕ್ಕೆ ಡಿಕೆ ಬೇಸರ ಆದ್ರು. ಟೈಮ್ ವೇಸ್ಟ್ ಮಾಡಬೇಡಿ, ಉಳಿದವರಿಗೂ ಅವಕಾಶ ಕೊಡಿ ಅಂದ್ರು.
ಸಿಲ್ಕ್ ಬೋರ್ಡ್ ಹೊಸೂರು ರಸ್ತೆ ನಮ್ಮ ಮೆಟ್ರೋ ಕಾಮಗಾರಿಯಿಂದ ನೀರು ಚರಂಡಿ ವಿಸ್ತೀರ್ಣ ಕಡಿಮೆ ಆಗಿದೆ. ಪ್ರವಾಹ ಪರಿಸ್ಥಿತಿ ಉಂಟಾಗ್ತದೆ. ಪ್ರವಾಹ ವ್ಯವಸ್ಥೆ ಮಾಡಲು ನಾಲ್ಕು ಪಾಯಿಂಟ್ ಐದು ಕೋಟಿ ಕಾಮಗಾರಿ ಅಗತ್ಯವಿದೆ. ಇದಕ್ಕೆ ಸರ್ಕಾರದ ಉನ್ನತ ಉನ್ನತಾಧಿಕಾರಿ ಸಮಿತಿಯ ಅನುಮತಿ ಅಗತ್ಯವಿದೆ ಎಂದು ತುಷಾರ್ ಗಿರೀಶ್ ಹೇಳಿದರು. ಎರಡನೇ ಎರಡೇ ಎರಡು ವಿಷಯ, but sorry sorry taking take time.
No, you are take using your time, wasting my time. ನೀವು ಹೇಳ್ಬೇಕು, ಒಂದ್ಸತಿ ಅರ್ಜಿ ಕೊಡಿ, ನಾನು ಒನ್ ಮಿನಿಟ್ ಟೂ ಮಿನಿಟ್ ಅಲ್ಲಿ ಹೇಳ್ಬೇಕು. ನೀವು ನಮ್ಮ ಪ್ರೊಸೀಡಿಂಗ್ಸ್ ಪೇಪರ್ ಬಂದೆಲ್ಲ ಓದ್ಕೊಂಡು ಕೂತ್ಕೊಂಡ್ರೆ ಆಗ್ತದಾ?
ಜನರ ಸಮಸ್ಯೆ ಆಲಿಸಿದ ಡಿಕೆಶಿ ಒಂದು ಐದು ಮೂರು ಮೂರಕ್ಕೆ ಕರೆ ಮಾಡಿ ದೂರುಗಳನ್ನ ಹೇಳಿ ಅಧಿಕಾರಿಗಳು ನಿಮಗೆ ಸ್ಪಂದಿಸ್ತಾರೆ ಅಂದ್ರು.
ಯಾರು ಅಪ್ಲಿಕೇಶನ್ ಕೊಡೋದಿದ್ರೆ one five double three phone ಮಾಡ್ಬಿಟ್ಟು ತಲುಪಿಸಿ. ಇಲ್ಲ ಅಂತಂದ್ರೆ ನಿಮ್ ಕಾರ್ಪೊರೇಷನ್ ಆಫೀಸ್ ಕೊಡಿ, ಇಲ್ಲ ಅಂತಂದ್ರೆ ರಾಮಲಿಂಗಾರೆಡ್ಡಿ ಅವರ ಆಫೀಸ್ಗೆ ಎತ್ಕೊಂಡೋಗಿ ಕೊಡಿ. ಎಲ್ಲ will attend.
ಜನಸಾಮಾನ್ಯರ ಸಮಸ್ಯೆ ಆಲಿಸಿದ ಬಳಿಕ ಡಿಸಿಎಂ ಡಿಕೆಶಿ ಈಜಿಪುರ ಮೇಲ್ಸೇತುವೆ ಕಾಮಗಾರಿ ವೀಕ್ಷಣೆ ಮಾಡಿದ್ರು. ಸದ್ಯ ರಾಜಧಾನಿಯಲ್ಲಿನ ಸಮಸ್ಯೆಗಳನ್ನ ಇತ್ಯರ್ಥ ಮಾಡಬೇಕು ಅಂತ ಡಿಕೆ ಬೆಂಗಳೂರು ನಡಿಗೆ ಕಾರ್ಯಕ್ರಮದ ಮೂಲಕ ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೋ ಕಾದು ನೋಡಬೇಕು. ಶಾಂತಮೂರ್ತಿ ಜೊತೆ ಈರಣ್ಣ, ಟಿವಿ ನೈನ್, ಬೆಂಗಳೂರು.